ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಹದಿನಾರನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಸಬ್ಜೆಕ್ಟ್ ಅಂದರೆ ಕರ್ತೃಪದದ ಬಗ್ಗೆ ಕಲಿಯೋಣ, ಸರಿನಾ? ಈ ಒಂದು ವಿಡಿಯೋ ಏನಿದೆ ಇದು ತುಂಬ ಮುಖ್ಯವಾದಂತಹ ವಿಡಿಯೋ. ಯಾಕಂದರೆ ನಿಮಗೆ ಸಬ್ಜೆಕ್ಟ್ ಅಂದರೆ ಏನು, ಅದನ್ನು ಗುರುತಿಸುವುದು ಹೇಗೆ ಅನ್ನುವುದು ಸರಿಯಾಗಿ ಗೊತ್ತಾಗಬೇಕಾಗಿದೆ. ಒಂದು ವಾಕ್ಯದಲ್ಲಿ ಇರುವಂತಹ ಸಬ್ಜೆಕ್ಟನ್ನು ನಿಮಗೆ ಗುರುತಿಸಲಿಕ್ಕೆ ಆದರೆ ವಾಕ್ಯಗಳನ್ನು ರಚಿಸಲಿಕ್ಕೆ ನಿಮಗೆ ಸುಲಭವಾಗಿ ಬರ್ತದೆ, ಆಯಿತಾ? ಹಾಗಾಗಿ ಸಬ್ಜೆಕ್ಟ್ ಅಂದರೆ ಏನು ಅಂತ ಹೇಳಿ ನಾನು ನಿಮಗೆ ಹಲವಾರು ಉದಾಹರಣೆಗಳನ್ನು ತೆಗೆದುಕೊಂಡು ಹೇಳ್ಕೊಡ್ತೇನೆ, ಸರಿನಾ? ಈಗ ಪುಸ್ತಕದಲ್ಲಿ ನೀವು ಡೆಫಿನೇಷನ್ ನೋಡಿದರೆ ಹೀಗಿರ್ತದೆ. ಕರ್ತೃಪದವೆಂದರೆ ಅಂದರೆ ಸಬ್ಜೆಕ್ಟ್ ಎಂದರೆ ಒಂದು ವಾಕ್ಯದಲ್ಲಿ ಕ್ರಿಯೆ ನಡೆಸುವ ವ್ಯಕ್ತಿ ಅಥವಾ ವಸ್ತು ಅಥವಾ ಅದರ ಸರ್ವನಾಮ ಅಂತ ಇರ್ತದೆ, ಆಯಿತಾ? ಹೀಗೆ ಓದಿದಾಗ ನಿಮಗೆ ಅರ್ಥ ಆಗೋದಿಲ್ಲ ಅಲ್ವಾ? ಅದಕ್ಕೆ ನಾನೇನು ಮಾಡ್ತೇನೆ, ಹಲವಾರು ಉದಾಹರಣೆಗಳನ್ನು ತೆಗೆದುಕೊಂಡು ಇದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ, ಸರಿನಾ? ಈಗ ಮೊದಲ ವಾಕ್ಯ, ನಾನು ಓಡುತ್ತಿದ್ದೇನೆ, I am running, ಆಯಿತಾ? ಇದರಲ್ಲಿ ನಾವು ಸಬ್ಜೆಕ್ಟ್ ಯಾವುದು ಅಂತ ಹುಡುಕಬೇಕು, ಸರಿನಾ? ಅದನ್ನು ಹುಡುಕ್ಲಿಕ್ಕೆ ಮೊದಲು ನೀವು ಪ್ರಶ್ನೆ ಕೇಳಬೇಕು, ಏನಂದರೆ ಈ ವಾಕ್ಯದಲ್ಲಿ ವರ್ಬ್ ಇದೆಯಾ ಅಂತ. ವರ್ಬ್ ಅಂದರೆ ಏನು? ಕ್ರಿಯಾಪದ ಅಲ್ವಾ? ಈ ವಾಕ್ಯದಲ್ಲಿ ವರ್ಬ್ ಇದೆಯಾ ಹುಡುಕಬೇಕು. ಇದೆಯಾ ಯಾವುದಾದ್ರೂ ವರ್ಬ್? ಇದೆ, ಓಡು ಅನ್ನುವಂಥದ್ದು ಅಲ್ವಾ? ರನ್, ರನ್ ಓಡು ಅನ್ನುವಂಥದ್ದು ಕ್ರಿಯೆ, ಸೊ ಕ್ರಿಯಾಪದ ಇದು ಇದೆ. ಈ ಕ್ರಿಯೆಯನ್ನು ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಹುಡುಕಬೇಕು. ನೆಕ್ಸ್ಟ್ ನಾನು ಅಲ್ವಾ? ನಾನು ಓಡುತ್ತಿದ್ದೇನೆ, I am running. ಓಡುವಂತಹ ಕ್ರಿಯೆಯನ್ನು ಮಾಡ್ತಾ ಇರುವಂಥದ್ದು ನಾನು. ಸೊ ಈ ವಾಕ್ಯದ ಸಬ್ಜೆಕ್ಟ್ ನಾನು. ಒಂದು ವಾಕ್ಯದಲ್ಲಿ ಯಾರು ಕ್ರಿಯೆಯನ್ನು ಮಾಡ್ತಾ ಇರ್ತಾರೋ ಅವರು ಸಬ್ಜೆಕ್ಟ್, ಸರಿನಾ? ಈ ವಾಕ್ಯದಲ್ಲಿ ನಾನು ಅಂದರೆ ಇಂಗ್ಲಿಷ್ನಲ್ಲಿ ಐ ಅನ್ನುವಂಥದ್ದು ಸಬ್ಜೆಕ್ಟ್. ನೆಕ್ಸ್ಟ್, ಅವಳು ನಿದ್ರಿಸುತ್ತಿದ್ದಾಳೆ, she is sleeping. ಈಗ ನೀವು ಒಂದು ಪ್ರಶ್ನೆ ಕೇಳಬೇಕು, ಈ ವಾಕ್ಯದಲ್ಲಿ ವರ್ಬ್ ಇದೆಯಾ ಅಂತ, ಕ್ರಿಯಾಪದ ಇದೆಯಾ ಕೇಳಬೇಕು. ನಿದ್ರಿಸು ವರ್ಬ್ ಉಂಟು ಇಲ್ಲಿ ಅಲ್ವಾ? ಸ್ಲೀಪ್ ವರ್ಬ್ ಉಂಟು.
ನೆಕ್ಸ್ಟ್ ನೀವೇನು ಪ್ರಶ್ನೆ ಕೇಳಬೇಕಂದ್ರೆ, ಈ ಕ್ರಿಯೆಯನ್ನು ಮಾಡ್ತಾ ಇರುವಂಥವ್ರು ಯಾರು? ಅವಳು ಅಲ್ವಾ? ಅವಳು ನಿದ್ದೆ ಮಾಡ್ತಾ ಇದ್ದಾಳೆ, ನಿದ್ರಿಸುತ್ತಿದ್ದಾಳೆ. ಹಾಗಾಗಿ ಅವಳು ಅನ್ನುವಂತಹ ಪದ ಸಬ್ಜೆಕ್ಟ್. ಇಂಗ್ಲಿಷ್ನಲ್ಲಿ ಶಿ ಅನ್ನುವಂತಹ ಪದ ಸಬ್ಜೆಕ್ಟ್. ಸರಿನಾ? ಇನ್ನೊಂದು ಉದಾಹರಣೆ, ನೀವು ನೃತ್ಯ ಮಾಡುತ್ತಿದ್ದೀರಿ. You are dancing. You are dancing. ಮೊದಲ ಪ್ರಶ್ನೆ ನೀವೇನು ಕೇಳಬೇಕು? ವಾಕ್ಯದಲ್ಲಿ ವರ್ಬ್ ಇದೆಯಾ? ಉಂಟಾ? ಇದರಲ್ಲಿ ಉಂಟು, ನೃತ್ಯ ಮಾಡುವಂಥದ್ದು ಅಲ್ವಾ? ವರ್ಬ್ ಉಂಟು. ಈ ನೃತ್ಯವನ್ನು ಯಾರು ಮಾಡ್ತಾ ಇದ್ದಾರೆ? ನೀವು ಅಲ್ವಾ? ನೀವು. ಸೊ ನೀವು ಅನ್ ಅನ್ನುವಂತಹ ಪದ ಸಬ್ಜೆಕ್ಟ್. ಸೊ you ಅನ್ನುವಂತಹ ಪದ ಸಬ್ಜೆಕ್ಟ್. ಆಯ್ತಾ? ಇನ್ನೊಂದು ಉದಾಹರಣೆ, ಅದು ಅಳುತ್ತಿದೆ. It is crying. ಈಗ ಮನೆಯಲ್ಲಿ ಒಂದು ಮಗು ಇದ್ದಿರಬಹುದು, ಆ ಮಗು ಅಳ್ತಾ ಇದ್ದಿರಬಹುದು. ಅದನ್ನು ನೋಡಿಕೊಂಡು ನಾವು ಈ ರೀತಿ ಹೇಳಿರಬಹುದು, ಅದು ಅಳ್ತಾ ಇದೆ ಅಂತ ಹೇಳಿ. ಸೊ ನೀವು ಮೊದಲು ಕೇಳಬೇಕಾದಂತಹ ಪ್ರಶ್ನೆ, ವಾಕ್ಯದಲ್ಲಿ ವರ್ಬ್ ಇದೆಯಾ? ಹುಡುಕ್ಬೇಕು ನೀವು. ಇದೆಯಾ? ಇದೆ. ಯಾವುದು? ಅಳುವಂಥದ್ದು. ಈ ಅಳುವ ಕ್ರಿಯೆಯನ್ನು ಮಾಡ್ತಾ ಇರುವಂಥದ್ದು ಯಾರು? ಅದು ಅಲ್ವಾ? ಅದು. ಸೊ ಅದು ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್. ಇಲ್ಲಿ ಇಟ್ ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್. ಆಯ್ತಾ? ನೆಕ್ಸ್ಟ್, ನಾಯಿ ಬೇಗನೆ ಓಡಿ ಹೋಯಿತು. The dog ran quickly. ಇಲ್ಲಿ ಮೊದಲ ಪ್ರಶ್ನೆ, ಯಾವುದಾದ್ರೂ ಕ್ರಿಯಾಪದ ಇದೆಯಾ? ಉಂಟು. ಯಾವುದು? ಓಡುವ ಓಡುವಂಥದ್ದು. ಇದನ್ನು ಮಾಡಿದ್ಯಾರು ನೆಕ್ಸ್ಟ್? ನಾಯಿ. ಸೊ the dog ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್. ಆಯ್ತಾ? ಮೊದಲ ಪ್ರಶ್ನೆ ವರ್ಬ್ ಇದೆಯಾ ಅಂತ. ವರ್ಬ್ ಇದೆ ಅಂತ ಆದರೆ ನೆಕ್ಸ್ಟ್ ಪ್ರಶ್ನೆ ಕೇಳಬೇಕು, ಆ ವರ್ಬನ್ನು ಮಾಡಿದ್ಯಾರು, ಆ ಕ್ರಿಯೆಯನ್ನು ಮಾಡಿದ್ಯಾರು? ನಾಯಿ ಅಲ್ವಾ? ನಾಯಿಗೆ the dog ಅಂತೇಳಿ ಹೇಳ್ತೇವೆ. The dog ಈ ವಾಕ್ಯದ ಸಬ್ಜೆಕ್ಟ್. ಈಗ ನೀವು ಒಂದು ನೆನ್ಪಿಟ್ಕೊಳ್ಬೇಕೇನೆಂದ್ರೆ, ಬರೀ ಡಾಗ್ ಅನ್ನುವಂಥದ್ದು ಸಬ್ಜೆಕ್ಟ್ ಅಲ್ಲ, the dog ಅನ್ನುವಂಥದ್ದು ಸಬ್ಜೆಕ್ಟ್. ಇಲ್ಲಿ ದ ಕೂಡ ಸಬ್ಜೆಕ್ಟ್. The ಯಾಕೆ ಹಾಕಿದ್ದೇವೆ ಅಂದರೆ ನಮ್ಗೆ ಗೊತ್ತುಂಟು ಯಾವ ನಾಯಿ ಅಂಥೇಳಿ ಅಲ್ವಾ? ನಮಗೆ ಯಾವ ನಾಯಿ ಅಂತ ಗೊತ್ತಿಲ್ಲದೆ ಇದ್ದಿದ್ರೆ ಎ ಡಾಗ್ ಅಂತ ಹಾಕಬೇಕಿತ್ತು. ಆವಾಗ ಎ ಡಾಗ್ ಅನ್ನುವಂಥದ್ದು ಸಬ್ಜೆಕ್ಟ್ ಆಗ್ತಿತ್ತು. ಇಲ್ಲಿ ನಮಗೆ ಗೊತ್ತಿರುವ ನಾಯಿ ಆದ್ರಿಂದ the dog subject, the dog ಅಂತ ಬಳಸಿದ್ದೇವೆ. ಸೊ the dog ಎರಡೂ ಪದಗಳು ಇದರಲ್ಲಿ ಸಬ್ಜೆಕ್ಟ್. ಸರಿನಾ? ಈಗ ಈ ವಾಕ್ಯಗಳನ್ನು ರಚಿಸುವುದು ಹೇಗೆ, ಅದರ ಬಗ್ಗೆ ತಲೆಬಿಸಿ ಮಾಡಬೇಡಿ, ಯಾಕಂದರೆ ನಾನಿನ್ನೂ ನಿಮಗೆ ಅದನ್ನು ಹೇಳ್ಕೊಡ್ಲಿಲ್ಲ. ಸರಿನಾ? ಈಗ ಪಾಠವನ್ನು ಮುಂದುವರಿಸೋಣ.
ಮಂಜು ಒಬ್ಬ ಕೆಟ್ಟ ಹುಡುಗ. Manju is a bad boy. ಆಯಿತಾ? ಈಗ ಈ ವಾಕ್ಯದಲ್ಲಿ ಯಾವುದಾದ್ರೂ ಒಂದು ಕ್ರಿಯೆ ಉಂಟಾ ನೋಡಿದರೆ ಕ್ರಿಯೆ ಇಲ್ಲ ಇಲ್ಲಿ, ಅಲ್ವಾ? ಇಂಥ ವಾಕ್ಯಗಳಲ್ಲಿ ಸಬ್ಜೆಕ್ಟನ್ನು ಹುಡುಕುವುದು ಹೇಗೆ ಅಂತ ಯೋಚನೆ ಮಾಡಿದರೆ ಅದಕ್ಕೊಂದು ಉತ್ತರ ಏನಂದರೆ, ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ ಅಂತ ಹೇಳಿ ಹುಡುಕ್ಬೇಕು ನೀವು. ಆಯಿತಾ? ಒಂದು ವಾಕ್ಯ ಇರ್ತದೆ ಅಲ್ವಾ? ಈ ವಾಕ್ಯ ಅಂತೇಳಿ ಉದಾಹರಣೆಗೆ ತಗೊಂಡ್ರೆ ಈ ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ಮಂಜುವಿನ ಬಗ್ಗೆ ಅಲ್ವಾ? ಹಾಗಾಗಿ ಮಂಜು ಅನ್ನುವಂಥದ್ದು ಸಬ್ಜೆಕ್ಟ್. ಒಂದು ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಾ ಇರ್ತೀವೋ ಅದು ಸಬ್ಜೆಕ್ಟ್. ಇಲ್ಲಿ ಮಂಜು ಒಬ್ಬ ಕೆಟ್ಟ ಹುಡುಗ ಅಂತ ಹೇಳ್ತಿದ್ದೇವೆ ಅಂದರೆ ಮಂಜುವಿನ ಬಗ್ಗೆ ಮಾತನಾಡ್ತಿದ್ದೇವೆ. ಆದ್ರಿಂದ ಮಂಜು ಅನ್ನುವಂಥದ್ದು ಸಬ್ಜೆಕ್ಟ್. ಸರಿನಾ? ನೆಕ್ಸ್ಟ್, ಸಹನಾ ಒಬ್ಬಳು ಒಳ್ಳೆಯ ಹುಡುಗಿ. Sahana is a good girl. ಈ ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ಸಹನನ ಬಗ್ಗೆ ಅಲ್ವಾ? ಸಹನ ಒಬ್ಬಳು ಒಳ್ಳೆ ಹುಡುಗಿ ಅಂತ ಹೇಳ್ತಾ ಇದ್ದೇವೆ ಅಂದರೆ ಸಹನನ ಬಗ್ಗೆ ನಾವು ಮಾತನಾಡ್ತಿದ್ದೇವೆ, ಹೌದಲ್ವಾ? ಸೊ ಸಹನ ಅನ್ನುವಂತಹ ಪದ ಈ ವಾಕ್ಯದ ಸಬ್ಜೆಕ್ಟ್. ಆಯ್ತಾ? ನೆಕ್ಸ್ಟ್, ಹರೀಶನಿಗೆ ವಯಸ್ಸಾಗಿದೆ. Harish is old. ಹರೀಶನಿಗೆ ವಯಸ್ಸಾಗಿದೆ. ಈ ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ಹರೀಶನ ಬಗ್ಗೆ ಮಾತನಾಡ್ತಿದ್ದೇವೆ ಅಲ್ವಾ? ಹರೀಶನಿಗೆ ವಯಸ್ಸಾಗಿದೆ ಅಂತ ಹೇಳ್ತಾ ಇದ್ದೇವೆ. ಆದ್ರಿಂದ ಹರೀಶ್ ಅನ್ನುವ ಪದ ಹರೀಶ್ ಅನ್ನುವ ಪದ ಸಬ್ಜೆಕ್ಟ್. ಸರಿನಾ? ನೆಕ್ಸ್ಟ್, ರವಿ ಎತ್ತರವಾಗಿದ್ದಾನೆ. Ravi is tall. ಇಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ರವಿಯ ಬಗ್ಗೆ ಅಲ್ವಾ? ರವಿ ಎತ್ತರವಾಗಿದ್ದಾನೆ ಅಂತೇಳಿ ಹೇಳ್ತಾ ಇದ್ದೇವೆ. ಹಾಗಾಗಿ ರವಿ ಅನ್ನುವಂತಹ ಪದ ಸಬ್ಜೆಕ್ಟ್. ಪ್ರಿಯಾಂಕಾ ಮುದ್ದಾಗಿದ್ದಾಳೆ. Priyanka is cute. ಇಲ್ಲಿ ನಾವು ಪ್ರಿಯಾಂಕನ ಬಗ್ಗೆ ಮಾತನಾಡ್ತಿದ್ದೇವೆ. ಪ್ರಿಯಾಂಕಾ ಮುದ್ದಾಗಿದ್ದಾಳೆ ಅಂತೇಳಿ ಹೇಳ್ತಾ ಇದ್ದೇವೆ. ಹಾಗಾಗಿ ಪ್ರಿಯಾಂಕಾ ಅನ್ನುವಂತಹ ಪದ ಸಬ್ಜೆಕ್ಟ್. ಸರಿನಾ? ಮುಂದುವರ್ಸೋಣ. ಹಣ ಚೀಲದಲ್ಲಿದೆ. Money is in the bag. ಇಲ್ಲಿ ನಾವು ಯಾವುದರ ಬಗ್ಗೆ ಮಾತನಾಡ್ತಿದ್ದೇವೆ? ಹಣದ ಬಗ್ಗೆ ಮಾತನಾಡ್ತಿದ್ದೇವೆ. ಹಣ ಚೀಲದಲ್ಲಿದೆ ಅಂತೇಳಿ ಹೇಳ್ತಾ ಇದ್ದೇವೆ. ಹಾಗಾಗಿ ಹಣ ಅನ್ನುವಂತಹ ಪದ ಸಬ್ಜೆಕ್ಟ್. ನಾವಿಲ್ಲಿ ಚೀಲದ ಬಗ್ಗೆ ಮಾತನಾಡ್ತಿಲ್ಲ, ಹಣ ಚೀಲದಲ್ಲಿದೆ ಅಂತ ಹೇಳ್ತಾ ಇದ್ದೇವೆ ಹೊರತು ಮುಖ್ಯವಾಗಿ ನಾವು ಯಾವುದ್ರ ಬಗ್ಗೆ ಮಾತನಾಡ್ತಿದ್ದೇವೆ? ಹಣದ ಬಗ್ಗೆ ಅಲ್ವಾ? ಹಣದ ಬಗ್ಗೆ ಮಾತನಾಡ್ತಿರೋದ್ರಿಂದ ಹಣ ಅನ್ನುವಂಥದ್ದು ಸಬ್ಜೆಕ್ಟ್. ನೆಕ್ಸ್ಟ್, ನಮ್ಮ ಮನೆಯಲ್ಲಿ ಬೆಕ್ಕು ಇದೆ. There is a cat in our home. ಈ ವಾಕ್ಯದಲ್ಲಿ ನಾವು ಯಾವುದ್ರ ಬಗ್ಗೆ ಮಾತನಾಡ್ತಿದ್ದೇವೆ? ಬೆಕ್ಕಿನ ಬಗ್ಗೆ. ನಮ್ಮ ಮನೆಯಲ್ಲಿ ಬೆಕ್ಕು ಇದೆ ಅಂತೇಳಿ ಹೇಳ್ತಾ ಇದ್ದೇವೆ. ನಮ್ಮ ಮನೆಯ ಬಗ್ಗೆ ಮಾತನಾಡ್ತಿಲ್ಲ ನಾವು. ನಾವಿಲ್ಲಿ ಪ್ರಾಮುಖ್ಯತೆ ಯಾವುದಕ್ಕೆ ಕೊಡ್ತಾ ಇದ್ದೇವೆ? ಬೆಕ್ಕಿಗೆ. ನಮ್ಮ ಮನೆಯಲ್ಲಿ ಬೆಕ್ಕು ಇದೆ ಅಂತ ಹೇಳ್ತಾ ಇದ್ದೇವೆ. There is a cat in our home. ಇಲ್ಲಿ ಎ ಕ್ಯಾಟ್ ಅನ್ನುವಂಥದ್ದು ಸಬ್ಜೆಕ್ಟ್. ಕ್ಯಾಟ್ ಅಂದರೆ ಬೆಕ್ಕು, ಎ ಅಂದರೆ ಒಂದು, ಒಂದು ಬೆಕ್ಕು ಇದೆ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಬರೀ ಬೆಕ್ಕಲ್ಲ, ಒಂದು ಬೆಕ್ಕು, ಎ ಕ್ಯಾಟ್. ಸೊ ಎ ಹಾಗೂ ಕ್ಯಾಟ್ ಎರಡೂ ಪದಗಳು ಸಬ್ಜೆಕ್ಟ್ ಆಯ್ತಾ? ನೆಕ್ಸ್ಟ್, ಊಟದ ನಂತರ ನಾನು ನನ್ನ ಅಮ್ಮನಿಗೆ ಫೋನ್ ಮಾಡುತ್ತೇನೆ. After lunch I will call my mother. ಈಗ ಅಮ್ಮ ಅನ್ನುವ ಪದ ಉಂಟು, ನಾನು ಅನ್ನುವ ಪದ ಉಂಟು, ಎರಡು ಉಂಟು ಅಲ್ವಾ? ಈಗ ನೀವು ನೋಡಿ, ಈ ವಾಕ್ಯದಲ್ಲಿ ಕ್ರಿಯಾಪದ ಉಂಟಾ ಅಂತ, ಯಾವುದಾದ್ರೂ ಕ್ರಿಯೆ ಉಂಟಾ ನೋಡಿ. ಫೋನ್ ಮಾಡುತ್ತೇನೆ ಅಂತ ಉಂಟು, ಫೋನ್ ಮಾಡುವಂತಹ ಒಂದು ಕ್ರಿಯೆ ಉಂಟಿಲ್ಲಿ ಅಲ್ವಾ? ಈ ಕ್ರಿಯೆಯನ್ನು ಯಾರು ಮಾಡ್ತಿದ್ದಾರೆ ನೋಡಿ, ನಾನು ಅಲ್ವಾ? ನಾನು ಫೋನ್ ಮಾಡುತ್ತೇನೆ ಅಂತೇಳಿ ಹೇಳ್ತಾ ಇದ್ದೇವೆ. ಹಾಗಾಗಿ ನಾನು ಅನ್ನುವಂತಹ ಪದ ಸಬ್ಜೆಕ್ಟ್ ಆಗ್ತದೆ, ಮದರ್ ಅಲ್ಲ. ಆಯಿತಾ? ಯಾರು ಕ್ರಿಯೆಯನ್ನು ನಡೆಸ್ತಾರೋ ಮಾಡ್ತಾರೋ ಅವರು ಸಬ್ಜೆಕ್ಟ್. ನೆಕ್ಸ್ಟ್, ರಾತ್ರಿ ಎಂಟು ಗಂಟೆಗೆ ಚಲನಚಿತ್ರ ಆರಂಭವಾಗುತ್ತದೆ. The movie will start at eight o'clock. ಇಲ್ಲಿ ನಾವು ಚಲನಚಿತ್ರದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಚಲನಚಿತ್ರವೇ ನಮ್ಮ ಮುಖ್ಯವಾದಂತಹ ಫೋಕಸ್ ಇಲ್ಲಿ, ಅದರ ಮೇಲೆ ಗಮನ ಇರುವಂಥದ್ದು ಅಲ್ವಾ? ಅದ್ರ ಬಗ್ಗೆ ಮಾತನಾಡ್ತಿದ್ದೇವೆ. ಹಾಗಾಗಿ the movie ಅನ್ನುವಂಥದ್ದು ಸಬ್ಜೆಕ್ಟ್. ಮೂವಿ ಅಂದರೆ ಚಲನಚಿತ್ರ. ಯಾವ ಚಲನಚಿತ್ರ ಅನ್ನೋದು ನಮ್ಗೆ ಗೊತ್ತುಂಟು, ಅದಕ್ಕೆ ನಾವು the movie ಅಂತೇಳಿ ಹೇಳ್ತೇವೆ. ಹಾಗಾಗಿ ದ ಅನ್ನುವಂತಹ ಪದ, ಮೂವಿ ಅನ್ನುವಂತಹ ಪದ ಎರಡೂ ಕೂಡ ಸಬ್ಜೆಕ್ಟ್. ಅಂದರೆ ಯಾರಾದರೂ ನಿಮ್ಮ ಹತ್ರ ಈ ವಾಕ್ಯದ ಸಬ್ಜೆಕ್ಟ್ ಯಾವುದು ಅಂತ ಕೇಳಿದರೆ ನೀವು the movie ಅಂತ ಹೇಳಬೇಕು.
ಆಯಿತಾ? ನೆಕ್ಸ್ಟ್, ನನ್ನ ಹೆಂಡತಿ ಮಲಗಿದ್ದಾಳೆ. My wife is sleeping. ಇಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ನನ್ನ ಹೆಂಡತಿ ಬಗ್ಗೆ ಅಲ್ವಾ? ಹಾಗಾಗಿ ನನ್ನ ಹೆಂಡತಿ ಅನ್ನುವಂಥದ್ದು ಸಬ್ಜೆಕ್ಟ್. ಇಲ್ಲಿ ಬರೀ ಹೆಂಡತಿ ಬಗ್ಗೆ ಮಾತನಾಡ್ತಿಲ್ಲ, ನನ್ನ ಹೆಂಡತಿ ಬಗ್ಗೆ ಮಾತನಾಡ್ತಿದ್ದೇವೆ. My wife, ನನ್ನ ಹೆಂಡತಿ. ಹಾಗಾಗಿ ನನ್ನ ಹೆಂಡತಿ ಅನ್ನುವಂಥದ್ದು ಸಬ್ಜೆಕ್ಟ್. ಇನ್ನು ಮತ್ತೊಂದು ರೀತಿ ಕೂಡ ಇದರಲ್ಲಿ ಯೋಚನೆ ಮಾಡ್ಬೋದು. ವಾಕ್ಯದಲ್ಲಿ ಕ್ರಿಯಾಪದ ಉಂಟಾ? ಉಂಟು, ಮಲಗುವಂಥದ್ದು ಅಲ್ವಾ? ಕ್ರಿಯೆಯನ್ನು ಯಾರು ಮಾಡ್ತಾ ಇದ್ದಾರೆ? ನನ್ನ ಹೆಂಡತಿ. ಯಾರು ಮಲಗಿದ್ದಾರೆ? ನನ್ನ ಹೆಂಡತಿ. ಹಾಗಾಗಿ ನನ್ನ ಹೆಂಡತಿ ಅನ್ನುವಂಥದ್ದು ಸಬ್ಜೆಕ್ಟ್. ಆಯ್ತಾ? ನೆಕ್ಸ್ಟ್, ಮೂರು ಕಪ್ಪು ನಾಯಿಗಳು ಬೊಗಳುತ್ತಿವೆ. Three black dogs are barking. ಈಗ ಈ ವಾಕ್ಯದಲ್ಲಿ ಕ್ರಿಯಾಪದ ಉಂಟಾ? ಉಂಟು, ಬೊಗಳುವಂಥದ್ದು ಅಲ್ವಾ? ಬೊಗಳುವಂಥದ್ದು ಕ್ರಿಯಾಪದ. ಯಾರು ಮಾಡ್ತಾ ಇದ್ದಾರೆ ಈ ಕ್ರಿಯೆಯನ್ನು? ಮೂರು ಕಪ್ಪು ನಾಯಿಗಳು. ನೋಡಿ, ಬರೀ ನಾಯಿಗಳು ಮಾಡ್ತಾ ಇರುವಂಥದ್ದಲ್ಲ, ಬರೀ ನಾಯಿಗಳು ಬೊಗಳ್ತಾ ಇರುವಂಥದ್ದಲ್ಲ, ಕಪ್ಪು ನಾಯಿಗಳು ಬೊಗಳ್ತಾ ಇದ್ದಾವೆ. ಕಪ್ಪು ನಾಯಿಗಳು ಬೊಗಳ್ತಾ ಇವೆ. ಬರೀ ಕಪ್ಪು ನಾಯಿಗಳಲ್ಲ, ಮೂರು ಕಪ್ಪು ನಾಯಿಗಳು ಬೊಗಳ್ತಾ ಇವೆ. ಹಾಗಾಗಿ ಮೂರು ಕಪ್ಪು ನಾಯಿಗಳು ಅನ್ನುವಂಥದ್ದು ಸಬ್ಜೆಕ್ಟ್. ತ್ರೀ ಬ್ಲ್ಯಾಕ್ ಡಾಗ್ಸ್ ಅನ್ನುವಂಥದ್ದು ಸಬ್ಜೆಕ್ಟ್. ಆಯಿತಾ? ಇನ್ನೊಂದು ರೀತಿ ಕೂಡ ನೀವು ಸಬ್ಜೆಕ್ಟನ್ನು ಗುರುತಿಸಬಹುದು. ಅದು ಹೇಗೆ ಅಂದರೆ, ಈ ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ಮೂರು ಕಪ್ಪು ನಾಯಿಗಳ ಬಗ್ಗೆ ಮಾತನಾಡ್ತಿದ್ದೇವೆ ಅಲ್ವಾ? ಸೊ ಈ ಮೂರು ಕಪ್ಪು ನಾಯಿಗಳು ಅನ್ನುವಂಥದ್ದು ಸಬ್ಜೆಕ್ಟ್. ಆಯಿತಾ? ನೆಕ್ಸ್ಟ್, ಆ ಕೊಬ್ಬಿದ ಬೆಕ್ಕು ಹಾಲು ಕುಡಿಯುತ್ತಿದೆ. That fat cat is drinking milk. ನಾವು ಈ ವಾಕ್ಯದಲ್ಲಿ ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ಆ ಕೊಬ್ಬಿದ ಬೆಕ್ಕಿನ ಬಗ್ಗೆ ಅಲ್ವಾ? ಆ ಕೊಬ್ಬಿದ ಬೆಕ್ಕು, ಬರೀ ಬೆಕ್ಕಲ್ಲ, ಕೊಬ್ಬಿದ ಬೆಕ್ಕು. ಬರೀ ಕೊಬ್ಬಿದ ಬೆಕ್ಕಲ್ಲ, ಆ ಕೊಬ್ಬಿದ ಬೆಕ್ಕು. ಆ ಕೊಬ್ಬಿದ ಬೆಕ್ಕು, that fat cat ಅನ್ನುವಂಥದ್ದು ಸಬ್ಜೆಕ್ಟ್. ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡೋದಾದರೆ, ವಾಕ್ಯದಲ್ಲಿ ಕ್ರಿಯಾಪದ ಇದೆಯಾ? ಉಂಟು, ಕುಡಿಯುವಂಥದ್ದು. ಯಾರು ಕುಡಿತಾ ಇದ್ದಾರೆ? ಆ ಕೊಬ್ಬಿದ ಬೆಕ್ಕು ಕುಡಿತಾ ಇದೆ. ಹಾಗಾಗಿ that fat cat ಅನ್ನುವಂಥದ್ದು ಸಬ್ಜೆಕ್ಟ್ ವಾಕ್ಯದ್ದು. ಅರ್ಥ ಆಯ್ತಾ? ನೆಕ್ಸ್ಟ್, ಈ ದೊಡ್ಡ ದುಂಡಗಿನ ಕಂದು ಬಣ್ಣದ ಚಪಾತಿಗಳು ರುಚಿಕರವಾಗಿರುತ್ತವೆ. These big round brown chapatis are delicious. ಈಗ ಕ್ರಿಯಾಪದ ಉಂಟಾ? ಇಲ್ಲ ಅಲ್ವಾ? ಕ್ರಿಯೆ ಇಲ್ಲ ಯಾವುದು.
ಮತ್ತೊಂದು ರೀತಿ ಮತ್ತೊಂದು ರೀತಿ ಯೋಚನೆ ಮಾಡಬೇಕು. ಆವಾಗ ನಾವು ಈ ವಾಕ್ಯದಲ್ಲಿ ಯಾರ ಬಗ್ಗೆ ಮಾತನಾಡ್ತಿದ್ದೇವೆ ಅಥವಾ ಯಾವುದರ ಬಗ್ಗೆ ಮಾತನಾಡ್ತಿದ್ದೇವೆ? ಚಪಾತಿಗಳ ಬಗ್ಗೆ ಅಲ್ವಾ? ಬರೀ ಚಪಾತಿಗಳ ಅಲ್ಲ, ಕಂದು ಬಣ್ಣದ ಚಪಾತಿಗಳು. ಬರೀ ಕಂದು ಬಣ್ಣದ ಚಪಾತಿಗಳ ಬಗ್ಗೆ ಮಾತನಾಡ್ತಿದ್ದೇವಾ? ಇಲ್ಲ, ದುಂಡಗಿನ ಕಂದು ಬಣ್ಣದ ಚಪಾತಿಗಳ ಬಗ್ಗೆ ಮಾತನಾಡ್ತಿದ್ದೇವೆ. ಬರೀ ದುಂಡಗಿನ ಕಂದು ಬಣ್ಣದ ಚಪಾತಿಗಳ ಅಲ್ಲ, ದೊಡ್ಡ ದುಂಡಗಿನ ಕಂದು ಬಣ್ಣದ ಚಪಾತಿಗಳ ಬಗ್ಗೆ ಮಾತನಾಡ್ತಿದ್ದೇವೆ. ಬರೀ ದೊಡ್ಡ ದುಂಡಗಿನ ಕಂದು ಬಣ್ಣದ ಚಪಾತಿಗಳ ಅಲ್ಲ, ಈ ದೊಡ್ಡ ದುಂಡಗಿನ ಕಂದು ಬಣ್ಣದ ಚಪಾತಿಗಳ ಬಗ್ಗೆ ಮಾತನಾಡ್ತಾ ಇದ್ದೇವೆ ನಾವು. ಹಾಗಾಗಿ these big round brown chapatis ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್ ಆಯ್ತಾ? ಸೊ ನಾವು ಯಾವುದರ ಬಗ್ಗೆ ಮಾತನಾಡ್ತಿದ್ದೇವೆ ಒಂದು ವಾಕ್ಯದಲ್ಲಿ ಅದು ಸಬ್ಜೆಕ್ಟ್ ಆಗ್ತದೆ, ಸರಿನಾ? ಸೊ ಈ ರೀತಿ ನೀವು ಸಬ್ಜೆಕ್ಟನ್ನು ಗುರುತಿಸಬಹುದು. ಇನ್ನು ಮುಂದುವರಿಸ್ತಾ, ಮಂಜುವಿನ ಮೇಲೆ ದಾಳಿ ಮಾಡಲಾಯಿತು ಅಂತಿದೆ. ಮಂಜು ವಾಸ್ ಅಟ್ಯಾಕ್ಡ್ ಅಂತುಂಟು. ಈ ವಾಕ್ಯದಲ್ಲಿ ಕ್ರಿಯಾಪದ ಉಂಟಾ? ಉಂಟು, ದಾಳಿ ಮಾಡುವಂಥದ್ದು. ಆದರೆ ಈ ಕ್ರಿಯೆಯನ್ನು ಮಾಡಿದ್ಯಾರು? ಮಂಜು ಅಲ್ಲ, ಯಾರೋ ಒಬ್ಬರು ಮಾಡಿದ್ದು, ಯಾರಂತ ಹೇಳಲಿಲ್ಲ ಇಲ್ಲಿ. ಆದರೆ ದಾಳಿ ನಡೆದದ್ದು ಯಾರು ಯಾರು ಯಾರ ಮೇಲೆ? ಮಂಜುವಿನ ಮೇಲೆ ಅಲ್ವಾ? ಸೊ ಮಂಜು ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್. ಎಲ್ಲಿ ಯಾರು ಕ್ರಿಯೆಯನ್ನು ಮಾಡಿದ್ದಾರೆ ಅಂತ ಇರುವುದಿಲ್ವೋ, ಯಾರ ಮೇಲೆ ಕ್ರಿಯೆ ಆಗ್ತದೆ ಅಥವಾ ಆಗಿದೆ ಅಂತ ಇರ್ತದೋ, ಆವಾಗ ಆ ಕ್ರಿಯೆಯನ್ನು ಸ್ವೀಕರಿಸಿದವರೇ ಸಬ್ಜೆಕ್ಟ್ ಆಗ್ತಾರೆ. ಇಲ್ಲಿ ಮಂಜುವಿನ ಮೇಲೆ ದಾಳಿ ಮಾಡಲಾಯಿತು, ಮಂಜು ದಾಳಿಯನ್ನು ತೆಗೆದುಕೊ ತೆಗೆದುಕೊಂಡ್ರು ಅಲ್ವಾ? ಸೊ ಮಂಜು ಅನ್ನುವಂಥದ್ದು ಸಬ್ಜೆಕ್ಟ್. ನೆಕ್ಸ್ಟ್, ಸೊಳ್ಳೆಯ ಕಡಿತ ತುರಿಸುತ್ತದೆ. Mosquito bites itch. ಸೊಳ್ಳೆಯ ಕಡಿತ ತುರಿಸುತ್ತದೆ ಅಂದರೆ ಸೊಳ್ಳೆ ಕಚ್ಚುತ್ತದಲ್ವಾ, ಆ ಕಚ್ಚಿದ ಜಾಗ ತುರಿಸುತ್ತದೆ ಅಂತ ನಾವು ಹೇಳ್ತಾ ಇದ್ದೇವೆ ಅಲ್ವಾ? ಈಗ ಈ ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ ಅಥವಾ ಯಾವುದ್ರ ಬಗ್ಗೆ ಮಾತನಾಡ್ತಿದ್ದೇವೆ? ಸೊಳ್ಳೆಯ ಕಡಿತದ ಬಗ್ಗೆ ಅಲ್ವಾ? ಸೊಳ್ಳೆ ಬಗ್ಗೆ ಮಾತನಾಡ್ತಿಲ್ಲ ನಾವು, ಸೊಳ್ಳೆಯ ಕಡಿತದ ಬಗ್ಗೆ ಮಾತನಾಡ್ತಿದ್ದೇವೆ. ಹಾಗಾಗಿ ಸೊಳ್ಳೆಯ ಕಡಿತ ಅನ್ನುವಂಥದ್ದು ಸಬ್ಜೆಕ್ಟ್, ಮಾಸ್ಕಿಟೋ ಬೈಟ್ಸ್ ಅನ್ನುವಂಥದ್ದು ಸಬ್ಜೆಕ್ಟ್ ಆಯಿತಾ? ನೆನ್ಪಿಟ್ಕೊಳ್ಳಿ, ನಮಗೆ ಇಂಗ್ಲೀಷ್ನಲ್ಲಿ ಗುರುತಿಸಬೇಕಾಗ್ತದೆ. ಕನ್ನಡ ನಾನು ಬಳಸ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ ಅಷ್ಟೇ. ನಮಗೆ ಇಂಗ್ಲೀಷ್ನಲ್ಲಿ ಯಾವುದು ಬೇ ಯಾವುದು ಸಬ್ಜೆಕ್ಟ್ ಅಂತ ಗುರುತಿಸಲಿಕ್ಕೆ ಆಗಬೇಕು, ಆಯಿತಾ? ನೆಕ್ಸ್ಟ್, ರಾಮ ಹಾಗೂ ಅವನ ಹೆಂಡತಿ ಕಾಡಿಗೆ ಹೋದರು. Rama and his wife went to the forest. ಇಲ್ಲಿ ಕ್ರಿಯಾಪದ ಉಂಟಾ? ಉಂಟು. ಯಾವುದು? ಹೋಗುವಂಥದ್ದು. ಯಾರು ಹೋಗಿದ್ದು? ರಾಮ ಹಾಗೂ ಅವನ ಹೆಂಡತಿ. ರಾಮ ಹಾಗೂ ಅವನ ಹೆಂಡತಿ ಇಬ್ಬರೂ ಹೋದ್ ಹೋಗಿದ್ದು ಕಾಡಿಗೆ ಅಲ್ವಾ? ಹಾಗಾಗಿ ರಾಮ ಆ್ಯಂಡ್ his wife ಅನ್ನುವಂಥದ್ದು ಸಬ್ಜೆಕ್ಟ್. ಅಷ್ಟು ಕೂಡ ಸಬ್ಜೆಕ್ಟೇ. ಈ ವಾಕ್ಯದ ಸಬ್ಜೆಕ್ಟ್ ಯಾವುದು ಅಂತ ಯಾರಾದರೂ ನಿಮ್ಮ ಹತ್ರ ಕೇಳಿದರೆ ನೀವು ರಾಮ ಆ್ಯಂಡ್ his wife ಅಂತ ಹೇಳಬೇಕು, ಸರಿನಾ? ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡ್ಬೋದು. ಈ ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ ಅಥವಾ ಯಾವುದರ ಬಗ್ಗೆ ಮಾತನಾಡ್ತಿದ್ದೇವೆ? ರಾಮ ಹಾಗೂ ಅವನ ಹೆಂಡತಿ ಬಗ್ಗೆ ಮಾತನಾಡ್ತಿದ್ದೇವೆ ಅಲ್ವಾ? ರಾಮ ಹಾಗೂ ಅವನ ಹೆಂಡತಿ ಕಾಡಿಗೆ ಹೋದ್ರು ಅಂತ ಹೇಳ್ತಾ ಇದ್ದೇವೆ. ಹಾಗಾಗಿ ರಾಮ ಆ್ಯಂಡ್ his wife ಅನ್ನುವಂಥದ್ದು ಸಬ್ಜೆಕ್ಟ್ ಆಗ್ತದೆ, ಸರಿನಾ? ನೆಕ್ಸ್ಟ್, ಭಾರತ ಒಂದು ಶ್ರೇಷ್ಠ ದೇಶ. India is a great country. ಇಲ್ಲಿ ಕ್ರಿಯಾಪದ ಉಂಟಾ? ಇಲ್ಲ ಅಲ್ವಾ? ನೆಕ್ಸ್ಟ್, ನಾವು ಈ ವಾಕ್ಯದಲ್ಲಿ ಯಾವುದರ ಬಗ್ಗೆ ಮಾತನಾಡ್ತಿದ್ದೇವೆ? ಭಾರತದ ಬಗ್ಗೆ ಮಾತನಾಡ್ತಿದ್ದೇವೆ ಅಲ್ವಾ? ಭಾರತ ಒಂದು ಶ್ರೇಷ್ಠ ದೇಶ ಅಂತ ಹೇಳ್ತಾ ಹೇಳ್ತಾ ಇದ್ದೇವೆ. ಹಾಗಾಗಿ ಭಾರತ, ಇಂಡಿಯಾ ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್, ಸರಿನಾ? ಈಗ ಒಂದು ನೆನ್ಪಿಟ್ಕೊಳ್ಳಿ, ಏನಂದರೆ ಸಾಮಾನ್ಯವಾಗಿ, ಆಯಿತಾ, ಎಲ್ಲ ಸತಿಯೂ ಅಲ್ಲ, ಸಾಮಾನ್ಯವಾಗಿ ವಾಕ್ಯದ ಮೊದಲಿಗೆ ನಿಮಗೆ ಸಬ್ಜೆಕ್ಟ್ ಸಿಗ್ತದೆ, ಆಯಿತಾ? ನೋಡಿ ಇಲ್ಲಿ ಭಾರತ ಒಂದು ಶ್ರೇಷ್ಠ ದೇಶ, ಭಾರತ ಅನ್ನುವಂಥದ್ದು ವಾಕ್ಯದ ಮೊದಲಲ್ಲೇ ಉಂಟು ಅಲ್ವಾ? Subject. Rama and his wife went to the forest. Rama and his wife ವಾಕ್ಯದ ಮೊದಲಲ್ಲೇ ಉಂಟು, ಸಬ್ಜೆಕ್ಟ್. ಸೊಳ್ಳೆಯ ಕಡಿತ ತುರಿಸುತ್ತದೆ, ಮಾಸ್ಕಿಟೋ ಬೈಟ್ಸ್ ಇಚ್, ಸೊಳ್ಳೆಯ ಕಡಿತ ಸಬ್ಜೆಕ್ಟ್, ವಾಕ್ಯದ ಮೊದಲಿನಲ್ಲೇ ಉಂಟು. ಮಂಜು ವಾಸ್ ಅಟ್ಯಾಕ್ಡ್, ಮಂಜು ವಾಕ್ಯದ ಮೊದಲಲ್ಲೇ ಉಂಟು ಅಲ್ವಾ? ಸಬ್ಜೆಕ್ಟ್. ಸಾಮಾನ್ಯವಾಗಿ, ಎಲ್ಲ ಸತಿಯೂ ಅಲ್ಲ, ಸಾಮಾನ್ಯವಾಗಿ ವಾಕ್ಯದ ಮೊದಲಿನಲ್ಲೇ ಸಬ್ಜೆಕ್ಟ್ ಇರ್ತದೆ, ಸರಿನಾ? ಇನ್ನು ಕೆಲವೊಮ್ಮೆ ಸಬ್ಜೆಕ್ಟ್ ವಾಕ್ಯದಲ್ಲಿ ಇರುವುದಿಲ್ಲ, ಆವಾಗ ಯಾವುದು ಅಂತ ನಾವೇ ಗುರುತಿಸಬೇಕಾಗ್ತದೆ. ಉದಾಹರಣೆಗೆ ತಿನ್ನಿ ಅಂತುಂಟು, ಈಟ್ ಅಂತ, ಆಯಿತಾ? ಈಗ ನೀವು ನಿಮ್ಮ ತಂದೆಗೆ ಒಂದು ತಟ್ಟೆಯಲ್ಲಿ ಉದಾಹರಣೆಗೆ ಇಡ್ಲಿಯನ್ನು ಹಾಕ್ಕೊಂಬಂದು ಕೊಟ್ಟು ಅವ್ರ ಹತ್ರ ಹೇಳ್ತೀರಿ ತಿನ್ನಿ ಅಂತೀರಿ, ಆಯಿತಾ? ನೀವು ಒಂದು ತಟ್ಟೆಗೆ ಇಡ್ಲಿಗಳನ್ನು ಅಥವಾ ಇಡ್ಲಿಯನ್ನು ಹಾಕಿ ನಿಮ್ಮ ತಂದೆಗೆ ಕೊಟ್ಟು ಅವ್ರಿಗೆ ಹೇಳ್ತೀರಿ ತಿನ್ನಿ ಅಂತ ಹೇಳ್ತೀರಿ ಅಲ್ವಾ?
ಆದರೆ ನಿಜವಾಗಿಯೂ ನೀವು ಹೇಳ್ತಾ ಇರುವಂಥದ್ದೇನು? ನೀವು ತಿನ್ನಿ ಅಂತ ಅಲ್ವಾ? ನೀವು ತಿನ್ನಿ ಅಂತ. ಆದರೆ ನಾವು ಮಾತನಾಡುವಾಗ ಏನು ಹೇಳ್ತೇವೆ? ತಿನ್ನಿ ಅಂತೇವೆ. ನೀವು ತಿನ್ನಿ ಅಂತ ಹೇಳುವುದಿಲ್ಲ. ನಾವು ತಂದೆಗೆ ತಟ್ಟೆ ಕೊಟ್ಟು ತಿನ್ನಿ ಅಂತೇವೆ ಅಲ್ವಾ? ಆದರೆ ನಿಜವಾದ ವಾಕ್ಯ ನೀವು ತಿನ್ನಿ ಆದದ್ರಿಂದ ಆ ವಾಕ್ಯದ ಸಬ್ಜೆಕ್ಟ್ you, ನೀವು. ಯಾರು ತಿನ್ನಬೇಕು? ನೀವು, ಆಯಿತಾ? ಈಟ್ ಅಂತ ಮಾತ್ರ ನಾವು ಹೇಳ್ತೇವೆ ಹೊರತು you eat ಅಂತ ಹೇಳುವುದಿಲ್ಲ. ಆದರೆ ಈ ವಾಕ್ಯದಲ್ಲಿ ಯು ಅನ್ನುವಂಥದ್ದೇ ಸಬ್ಜೆಕ್ಟ್, ಅದು ಇಲ್ ಇರುವುದಿಲ್ಲ, ಅದನ್ನು ಬಳಸುವುದಿಲ್ಲ. ಆದರೆ ಅದು ಸಬ್ಜೆಕ್ಟ್ ಅಂತ ಗೊತ್ತಿರಬೇಕು ನಿಮಗೆ, ಸರಿನಾ? ಇನ್ನೊಂದು ಉದಾಹರಣೆ, ಕುಳಿತುಕೋ, ಸಿಟ್. ನೀನು ಕುಳಿತುಕೋ, you sit. ಈಗ ನಿಮ್ಮ ಮಗ ಇದ್ದಾನೆ ಅಂತ ತಿಳ್ಕೊಳ್ಳಿ. ನಿಮ್ಮ ಮಗ, ಅವನ ಹತ್ರ ನೀವು ಹೇಳ್ತೀರಿ ಕೂತ್ಕೋ ಅಂತ ಹೇಳ್ತೀರಿ, ಆಯಿತಾ? ಕೂತ್ಕೋ, ಬೇಗ ಕೂತ್ಕೋ, ಕೂತ್ಕೋ ಅಂತೀರಿ. ಕುಳಿತುಕೋ ಅಂದರೆ ಇಂಗ್ಲೀಷ್ನಲ್ಲಿ ಸಿಟ್. ನೀನು ಕುಳಿತುಕೋ ಅಂತ ಹೇಳುವುದಿಲ್ಲ ಅಲ್ವಾ? ಮಗ ಬರ್ತಾನೆ, ಕೂತ್ಕೋ ಅಂತ ಹೇಳ್ತೀರಿ ಅಷ್ಟೇ. ನೀನು ಕುಳಿತುಕೋ ಅಂತ ಹೇಳುವುದಿಲ್ಲ. ಆದರೆ ನಿಜವಾಗಿಯೂ ನೀನು ಅನ್ನುವಂಥದ್ದು ಇರ್ತದೆ ವಾಕ್ಯದಲ್ಲಿ, ಬಳಸದೇ ಇದ್ದರೂ ಕೂಡ ಅಲ್ವಾ? ಹಾಗಾಗಿ ಈ ವಾಕ್ಯದಲ್ಲಿ ಯು ಅನ್ನುವಂಥದ್ದು ಸಬ್ಜೆಕ್ಟ್. ಇದೊಂದು ವಾಕ್ಯ, ಸಿಟ್ ಅನ್ನುವಂಥದ್ದು ಒಂದು ವಾಕ್ಯ, ಒಂದು ಪದದ ಒಂದು ವಾಕ್ಯ ಇದು. ಈಟ್ ಅನ್ನುವಂಥದ್ದು ಒಂದು ಪದದ ವಾಕ್ಯ, ಆಯಿತಾ? ಸಿಟ್ ನಿಜವಾಗಿಯೂ you sit. ಹಾಗಾಗಿ ಯು ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್. ಅರ್ಥ ಆಯ್ತಾ? ಸರಿ, ಈ ರೀತಿ ನಾವು ಸಬ್ಜೆಕ್ಟ್ಗಳನ್ನು ಗುರುತಿಸ್ತೇವೆ. ಅರ್ಥ ಆಯ್ತಾ? ಇದನ್ನು ಗುರುತಿಸಲಿಕ್ಕೆ ನಿಮಗೆ ಸರಿಯಾಗಿ ಬರಬೇಕು. ಅದು ಬಂದರೆ ವಾಕ್ಯಗಳನ್ನು ಸುಲಭವಾಗಿ ರಚಿಸ್ಬೋದು, ಸರಿನಾ? ಈಗ ನಿಮಗೊಂದು ಎಕ್ಸಸೈಸ್ ಉಂಟು. ಇಲ್ಲಿ ನಾನು ಮೂರು ವಾಕ್ಯಗಳನ್ನು ಹಾಕಿದ್ದೇನೆ. ಈ ಮೂರು ವಾಕ್ಯಗಳಲ್ಲಿ ಯಾವುದು ಸಬ್ಜೆಕ್ಟ್ ಅಂತ ಹೇಳಬೇಕು. ಅಂದರೆ ಈ ವಾಕ್ಯದಲ್ಲಿ ಯಾವುದು ಸಬ್ಜೆಕ್ಟ್, ಈ ವಾಕ್ಯದಲ್ಲಿ ಯಾವುದು ಸಬ್ಜೆಕ್ಟ್, ಈ ವಾಕ್ಯದಲ್ಲಿ ಯಾವುದು ಸಬ್ಜೆಕ್ಟ್ ಅಂತ ಹೇಳಿ ಗುರುತಿಸಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು ನೀವು. ನಾನು ಅದನ್ನು ಚೆಕ್ ಮಾಡ್ತೇನೆ, ಸರಿನಾ?